ನಿಮ್ಮೊಂದಿಗೆ ನಾಣ್ಯ ಚುಮ್ಮುಗೆ ಕಾರ್ಯಕ್ರಮ ಇದೀಗ ನಿಮ್ಮೊಂದಿಗೆ.
ವಿದ್ಯಾ, ಓಹೋ, ಪವಿತ್ರನ ಟ್ಯಾಕಲ್ಗೆ ಸವಾಲೊಡ್ಡಿದ ಡಿಫೆಂಡರ್ಸ್. ಬಾಲಕಿಯರ ವಿಭಾಗದ ಕಬಡ್ಡಿಯ ಅಂತಿಮ ಫೈನಲ್ ಕದನ. ಸಪ್ತಶ್ರೀಯ ವಿರುದ್ಧವಾಗಿ ಪವರ್ ಪ್ಯಾಂಥರ್ಸ್ ಬಾಗಲಕೋಟೆಯ ಪವಿತ್ರ ದಾಳಿಯಲ್ಲಿ. ಯಶಸ್ವಿಯ ದಾಳಿಯನ್ನ ಮುಂದುವರಿಸಿಕೊಂಡಿರುವಂತಹ ಜವಾಬ್ದಾರಿ ಇದೆ. ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ each point.
One two.
ನಾಲ್ವರ ಡಿಫೆಂಡರ್ಗಳ ಮಧ್ಯೆ ಪವಿತ್ರ ದಾಳಿಯಲ್ಲೇ ಮುಂದುವರಿಸಿಕೊಳ್ಳುವ ಕ್ರಮೇಣ ಅವಧಿಯ ಪಂದ್ಯಾಟ. ಅಂತಿಮ ಫೈನಲ್ ಕದನದಲ್ಲಿ ಸಪ್ತಶ್ರೀ ವಿರುದ್ಧವಾಗಿ ಈ ಪಂದ್ಯಾಟದ ಸಂಪೂರ್ಣ ಫೈನಲ್ ಪಂದ್ಯಾಟದ ವಿಡಿಯೋ ಯೂಟ್ಯೂಬ್ ಚಾನೆಲ್ ನಲ್ಲಿ ನಾಳೆಯ ದಿವಸ ಬಿಡುಗಡೆಯಾಗುತ್ತೆ. ದಯವಿಟ್ಟು ಎಲ್ಲ ವಾದ ವಿವಾದ ಆ ಬಾಬಾ ಆರ್ರೈ ವಾದ ವಿವಾದಗಳ ಮಂಡನೆಯಾಗಿದೆ. ಸ್ವಲ್ಪ ಹೊತ್ತು ಬಾಕಿ ಇದ್ದರೆ ಮಂಗಳೂರಿನ ಸುಪ್ರೀಂ ಕೋರ್ಟ್ನ ಬಳಿ ಹೋಗ್ತಿತ್ತೇನೋ ಅಥವಾ ಬೆಂಗಳೂರಿಗೆ ಹೋಗ್ತಿತ್ತೇನೋ. ಎರಡು ನಾಲ್ಕರಲ್ಲಿ ಸ್ಪರ್ಧೆ ಇದೆ. ಮುನ್ನಡೆಯಲ್ಲಿ ಪವರ್ ಪ್ಯಾಂಥರ್ಸ್ ಮುನ್ನಡೆಯಲ್ಲಿದೆ.
ಮುಂದುವರಿಸಿಕೊಳ್ಳುವ ಕ್ರಮೇಣ ಅವಧಿ. ಆತ್ಮೀಯ ಎಲ್ಲ ವೀಕ್ಷಕರ, ಈ ಪಂದ್ಯಾಕೂಟದ ಫೈನಲ್ ಪಂದ್ಯಾಕೂಟದ ವಿಡಿಯೋ ನಾಳೆಯ ದಿವಸ ಬೆಳಗಿನ ಜಾವದಿಂದ Voice of Uppinangady ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ನಲ್ಲಿ ಫೈನಲ್ ಪಂದ್ಯಾಟವನ್ನ ಬಿಡುಗಡೆಗೊಳಿಸ್ತೇವೆ. ದಯವಿಟ್ಟು ಎಲ್ಲ ವೀಕ್ಷಕರು ಆ ಚಾನೆಲ್ ಅನ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಜೊತೆಗಲ್ಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Voice of Uppinangady ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಅನ್ನ. ಯಶಸ್ವಿಯ ದಾಳಿಯನ್ನು ಮುಂದುವರಿಸಿಕೊಳ್ಳುವ ಕ್ರಮೇಣ ಅವಧಿಯ ಫೈನಲ್ ಕದನದಲ್ಲಿ ಇದು ಬಾಲಕಿಯರ ವಿಭಾಗದ ಅಂತಿಮ ಗ್ರ್ಯಾಂಡ್ ಫಿನಾಲೆ. ಓಹೋ, ದಾಳಿಗೂ ಸೈ ಟ್ಯಾಕಲ್ಗೂ ಸೈ ಅನ್ನುವಂತಹ ಆಟಗಾರ್ತಿ ಪವಿತ್ರ ಫ್ರಮ್ ಬಾಗಲಕೋಟೆ. ಆಲ್ ಔಟಿನ ಪೂರ್ಣಾಂಕಗಳ ಜವಾಬ್ದಾರಿ ಇದೆ. ಗೋಕರ್ಣನಾಥೇಶ್ವರ ಕಾಲೇಜಿನ ಈ ಮಣ್ಣಿನಲ್ಲಿ ಮೊದಲ ಬಾರಿಗೆ ಮಹಿಳೆಯರ ಮ್ಯಾಟ್ ಮಾದರಿಯ ಕಬಡ್ಡಿಯನ್ನು ಆಯೋಜನೆ ಮಾಡಿದ್ದಾರೆ. Aishu Raider is out, self out. Bonus ಖಾತೆಗೆ ಜಮೆಯಾಗಿದೆ. ಪವಿತ್ರ ದಾಳಿಯಲ್ಲಿ ಜವಾಬ್ದಾರಿಯನ್ನು ಮುಂದುವರಿಸಿಕೊಳ್ಳುವ ಕ್ರಮೇಣ ಅವಧಿಯ ಸ್ಪರ್ಧೆ ಇದೆ. ಹದಿಮೂರು ಮೂರು ಮುನ್ನಡೆಯಲ್ಲಿ ಪವರ್ ಪ್ಯಾಂಥರ್ಸ್. ಮುಂದಿನ ಬಾಲಕರ ವಿಭಾಗದ ಫೈನಲ್ ಪಂದ್ಯಕ್ಕಾಗಿ ಸಿದ್ಧತೆಗೆಲ್ಲರಿ. ಜವಾಬ್ದಾರಿ. ಓಹೋ, ಆ ಬಾಬಾ, Decision is the painting. Decision is the painting. Finally decision the two points. ಅವಳಿ ಅಂಕದ ಜೊತೆಗೆ ಮರಳಿ ಬರಬಲ್ಲಂತಹ ದಾಳಿ. ಸಮಯದ ಪರಿಕಲ್ಪನೆಗೆ ನಿರ್ಧರಿಸದ ಸ್ಪರ್ಧೆಯಾಗಿದೆ. ಓಹೋ, ಆಲ್ ರೈಟ್, ಯಶಸ್ವಿಯ ಟ್ಯಾಕಲ್, ಪರಿಪೂರ್ಣತೆಯ ಜವಾಬ್ದಾರಿ.
ದ್ವಿತೀಯ ಅವಧಿಯ ಸ್ಪರ್ಧೆ ಆರಂಭ. ಸುರಕ್ಷಾ ಆಹಾ ಆಗಮನದಲ್ಲಿ ತ್ರೀ ಪಾಯಿಂಟ್ಸ್ ಸೂಪರ್ ರೈಡ್ ಆಗಿದೆ. ಖಾತೆಗಳ ಆರಂಭದೊಂದಿಗೆ ಅಂಕಗಳ ಪ್ರಾಪ್ತಿ. ಪಂದ್ಯಾಟದಲ್ಲಿ ತಂಡದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ಪವಿತ್ರ ದಾಳಿಯಲ್ಲಿ ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡಿರುವಂತಹ ದಾಳಿ ಇದೆ. ಪೂರ್ಣ ಪ್ರಮಾಣದ ಡಿಫೆಂಡರ್ಗಳಲ್ಲಿ ಆರುವರ ಡಿಫೆಂಡರ್ಗಳ ಮಧ್ಯೆ ಓಹೋ ಅವಳಿ ಅಂಕದ ಜೊತೆಗೆ ಮರಳಿ ಬರಬಲ್ಲಂತಹ ದಾಳಿಗಾರ್ತಿ. ಹದಿನೆಂಟು ಎಂಟರಲ್ಲಿ ಸ್ಪರ್ಧೆ ಇದೆ. ಅಂತರ ಹತ್ತು. ಯಶಸ್ವಿ ಟ್ಯಾಕಲ್ ಪರಿಪೂರ್ಣತೆ ಜವಾಬ್ದಾರಿ ಇದೆ. ಇರುವರಿ ಡಿಫೆಂಡರ್ಗಳ ಮಧ್ಯೆ ಸೂಪರ್ ಟ್ಯಾಕಲ್ is on. ಓಹೋ raider is out, outside the reaching. Super tackle ಆಗಿದೆ. ಏರ್ಲಾಪಲ್ ಬೋಂಡಾಂಡ್ ರೈಡ್ ಬೋಂಡಾಂಡ್. ಹತ್ತು ಹತ್ತೊಂಬತ್ತರಲ್ಲಿ ಸ್ಪರ್ಧೆ ಇದೆ. Ten nineteen in favour of the team Power Panthers. Pavitra ದೀಪನ ಜುಗಲಬಂದಿ tackle ಯಶಸ್ವಿಯಾಗಿದೆ. ಏಕಾಂಗಿಯ ಹೋರಾಟದ ದಾಳಿಯಲ್ಲಿ ನಾಲ್ವರ ಡಿಫೆಂಡರ್ಗಳ ಮಧ್ಯೆ ಪವಿತ್ರ ಮುಂದುವರಿಸಿಕೊಳ್ಳುವ ಕ್ರಮೇಣ ಬದಿಯ ಸ್ಪರ್ಧೆ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಬಹುತೇಕ ಮಟ್ಟಿನ ಕಬಡ್ಡಿಯಲ್ಲಿ ಫೈನಲ್ ಪಂದ್ಯಾಟದಲ್ಲಿದ್ದೇವೆ. ಅಂತಿಮ ಕದನ. ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡಿರುವಂತಹ ಕ್ರಮೇಣ ಬದಿಗೆ ಸ್ಪರ್ಧೆ ಐಶು ಮುಖೇನವಾಗಿ.
ಜವಾಬ್ದಾರಿಯನ್ನು ಮುಂದುವರಿಸಿಕೊಂಡಿರುವಂತಹ ಕ್ರಮೇಣ ಬದಿಯ ಸ್ಪರ್ಧೆಯಾಗಿದೆ. ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯೆ ಐಶು ದಾಳಿಯಲ್ಲಿ ಹನ್ನೊಂದು ಇಪ್ಪತ್ತರಲ್ಲಿ ಸ್ಪರ್ಧೆ ಇದೆ. ಯಶಸ್ವಿಯ ದಾಳಿ ಇಪ್ಪತ್ತ ಒಂದು ಹನ್ನೊಂದು. ಯಶಸ್ವಿ ಅಂಕಗಳ ಜೊತೆಗೆ ಸ್ಪರ್ಧೆ ಸ್ಪಷ್ಟತೆಯ ನಿಖರತೆಯನ್ನು ಮುಂದುವರಿಸಿಕೊಂಡಿರುವುದು ಕ್ರಮೇಣ ಬದಿಯ ಸ್ಪರ್ಧೆ. ನಾಲ್ವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ ಇದೆ. ಇದು ಬಾಲಕಿಯರ ವಿಭಾಗದ ಅಂತಿಮ ಫೈನಲ್ ಕದನ. Last three minutes for full time, ಅಂತಿಮ ಮೂರು ನಿಮಿಷ. ಪ್ರತಿ ದಾಳಿಯಲ್ಲೂ ಅಂಕವನ್ನ ಗಿಟ್ಟಿಸುವಲ್ಲಿ ಯಶಸ್ವಿ ದಾಳಿಯನ್ನು ಮುಂದುವರಿಸಿಕೊಂಡಿರುವಂತಹ ಪವಿತ್ರ ಒಂದು ಭಾಗದಲ್ಲಿ, ಇನ್ನೊಂದು ಭಾಗದಲ್ಲಿ ತ್ರಿವಳಿ ಅಂಕವನ್ನ ಪಡೆದ ವಿಶ್ರಾಂತಿಯಲ್ಲಿ ಕುಳಿತಿರುವಂತಹ ಸುರಕ್ಷಾ ಒಂದು ಭಾಗದಲ್ಲಿ ಅಂಕಗಳು ಬೇಕಾಗಿದೆ. ಸಪ್ತಶ್ರೀಗೆ ಮುನ್ನಡೆಯಲ್ಲಿ ಪವರ್ ಪ್ಯಾಂಥರ್ಸ್ ಇದೆ. ಯಶಸ್ವಿಯ ಟ್ಯಾಕಲ್ ತಮಕ ಮಾಡಿಕೊಂಡಿದೆ. ಅವಳಿ ಡಿಫೆಂಡರ್ಗಳ ಮಧ್ಯೆ super tackle is on. Last two minutes for full time, ಅಂತಿಮ ಎರಡು ನಿಮಿಷದ ಕದನಗಳಷ್ಟು ಬಾಕಿ. ಪುರುಷರ ವಿಭಾಗದ ಅಂತಿಮ ಫೈನಲ್ ಸ್ಪರ್ಧೆಗೆ ಸಿದ್ಧತೆಯಲ್ಲಿರಿ. ಅಂತಿಮ ಕದನ ಪುರುಷರ ವಿಭಾಗದಲ್ಲಿ ಅವ್ಯಕ್ತ ಕಬಡ್ಡಿ ಲೀಗ್ ಮಾದರಿಯ ಕಬಡ್ಡಿಯ ಅಂತಿಮ ಫೈನಲ್ ಕದನ. ಆಲೌಟಿನ ಪೂರ್ಣ ಅಂಕಗಳು. ಜವಾಬ್ದಾರಿಯನ್ನ ಮುನ್ನಡೆಸಿಕೊಂಡಿರುವಂತಹ ಸುರಕ್ಷಾ ಪೂರ್ಣ ಪ್ರಮಾಣದ ಡಿಫೆಂಡರ್ಗಳ ಮಧ್ಯ ಸುರಕ್ಷಾ ದಾಳಿಯಲ್ಲಿ ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷ. ಆರ್ಐ ಯಶಸ್ವಿಯ ಡಿಫೆನ್ಸ್ ಪ್ರಬಲ ಹೋರಾಟದಲ್ಲಿದೆ.
ಅಂತಿಮ ಸೆಕೆಂಡ್ಸ್ಗಳ ಲೆಕ್ಕಾಚಾರಗಳಷ್ಟೇ ಬಾಕಿ. ಪ್ರಬಲ ಹೋರಾಟಗಳ ಮುನ್ನಡೆಯಲ್ಲಿ ಪವರ್ ಪ್ಯಾಂಥರ್ಸ್ ಇದೆ. ಕ್ಲುಪ್ತ ಸಮಯದ ಪರಿಕಲ್ಪನೆಯ ಪಂದ್ಯಾಕೂಟ ಅಂತಿಮ ಕ್ಷಣದ ಹೋರಾಟದಲ್ಲಿ ಸೆಕೆಂಡ್ಸ್ಗಳ ಲೆಕ್ಕಾಚಾರಗಳಷ್ಟೇ ಬಾಕಿ ಇದೆ. ಬೋನಸ್ ಖಾತೆಗೆ ಜಮಾ. ಆರ್ರೈ ಕಾರ್ನರ್ ವಿಭಾಗದ ಟ್ಯಾಕಲ್ ಯಶಸ್ವಿಯ ಜೊತೆಗೆ. Yes, match is over. ಈ ಮುಖೇನ ಪವರ್ ಪ್ಯಾಂಥರ್ಸ್ ಎರಡು ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಆಗಿದೆ.